Casa Grand present ಮಾಡ್ತಿರೋ ಪ್ರಜಾವಾಣಿ ಸಿನಿ ಸಮ್ಮಾನದಲ್ಲಿ ಸಾಕ್ಷಾತ್ ಸಿನಿಮಾನೇ ಬಂದಂಗಿದೆ ಸರ್. ನಿಮ್ಮನ್ನು ನೋಡಿದ್ರೆ ನಮಗೆಲ್ಲ ಜ್ಞಾಪಕ ಆಗುತ್ತೆ ನಿಮ್ಮ ಆ್ಯಕ್ಟಿಂಗು, ನಿಮ್ಮ ಕಾಮಿಡಿ, ಡೈರೆಕ್ಷನು. ಸಿಕ್ ಸಿಕ್ಕಾಪಟ್ಟೆ ವರ್ಷಗಳಿಂದ ಸಿನಿಮಾ ನೋಡ್ಕೊಂಡು ಬಂದಿದ್ದೀರಾ. ಏಯ್ಟಿ ಸಿನಿಮಾಗೂ ಇವಾಗಿನ ಸಿನಿಮಾಗೂ ಒಂದು ಮೇಜರ್ ಡಿಫ್ರೆನ್ಸ್ ಇದಾಗಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಯಾವುದು ಒಂದು ಡಿಫ್ರೆನ್ಸು ಸರ್ ನಿಮ್ಮ ಪ್ರಕಾರ?
ತುಂಬ ಡಿಫ್ರೆನ್ಸ್ ಏನು ಅಂದರೆ, ಏಯ್ಟಿ ಸಿನಿಮಾಗಳಲ್ಲಿ ಒಂದು ವ್ಯಾಲ್ಯೂಸ್ ಇತ್ತು, ಇವಾಗ ವ್ಯಾಲ್ಯೂಸ್ ಇಲ್ಲ.
ಓಕೆ,
ಅಂದರೆ ಆವಾಗ ಉಡುಗೆ ಇತ್ತು, ಈಗ ಉಡುಗೆ ಇಲ್ಲ.
ಅದು ಒಳ್ಳೆ ಬದಲಾವಣೆ ಅನ್ಸುತ್ತೆ ಸರ್ ಅಥವಾ ಆಗ್ಬಾರ್ದಿತ್ತ ಆ ಥರ?
ಇಲ್ಲ ಕೇಳಿಸ್ಕೊಂಡ್ರಲ್ಲ, ಹೇಗೆ ಅನ್ನಿಸ್ತು ನಿಮ್ಗೆ ಅದೇ ಹೇಳಿ.
ಅದು ನೀವು ತುಂಬ ನ್ಯೂಟ್ರಲ್ ಆಗಿ ಹೇಳ್ಬಿಟ್ರಿ ಸರ್, ನಮಗೆ ಏನೂ ಆಪ್ಷನ್ನೇ ಕೊಡಲಿಲ್ಲ ನೀವು.
ಇಲ್ಲಿಲ್ಲ, ಅವಾಗೆಲ್ಲ ಸಿನಿಮಾ ಸಿನಿಮಾ ಅಂದರೆ ಮನೇಲಿ ಅಪ್ಪ ಹೇಳ್ತಿದ್ದ, ಏ ಸಿನಿಮಾಗೆ ಹೋಗೋಣ ಬೇಗ ಬಂದ್ಬಿಡ್ರಿ, ಸಿನಿಮಾಗೆ ಹೋಗೋಣ ಬೇಗ ಅಡುಗೆ ಮಾಡು ಅಂತ ಅಪ್ಪ ಹೇಳ್ತಿದ್ದ.
Right right sir, right sir,
ಇವತ್ತು ಅಪ್ಪ ಮಗನ ಕೇಳ್ತಾನೆ, ಎಲ್ಲ ಹೋಗಿದ್ದೆ ಅಂದರೆ ಪಿಕ್ಚರ್ ನೋಡ್ಕೊಂಬಂದೆ ಅಂತ.
right,
ಅಂದರೆ ಮಗ ಮಾತ್ರ ಸಿನಿಮಾಗೆ ಬರ್ತಾನೆ, ಮನೆ ಕುಟುಂಬದ ದೊಡ್ಡವ್ರು ಯಾರೂ ಸಿನಿಮಾಗೆ ಬರ್ತಿಲ್ಲ.
correct sir. ಹ್ಞೂ ಹ್ಞೂ
ಅಂದರೆ ಅವ್ರು ಬರುವಂಥ ಸಿನಿಮಾ ನಾವು ಮಾಡ್ತಿಲ್ಲ ಅಷ್ಟೇ.
ಕರೆಕ್ಟ್ ಸರ್. ಮತ್ತು ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ಆದರೂ ಇವಾಗ ಫೋನಲ್ಲಿ ಸಿನಿಮಾಗಳು ನೋಡೋದು ಜಾಸ್ತಿ ಆಗಿದೆ. ಇದ್ರ ಮೇಲೆ ನಿಮ್ಮ ಒಪಿನಿಯನ್ ಏನು? ಮನೇಲಿ ಒಂದು ನಾಲ್ಕು ಮೂಲೆಯಲ್ಲಿ ಕುತ್ಕೊಂಡು ನೋಡೋದು, ಥಿಯೇಟ್ರಲ್ಲಿ ನೋಡೋ ಡಿಫ್ರೆನ್ಸ್ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ, ಯಾಕಂದರೆ ನೀವು ನೋಡ್ತಿರ್ತೀರಾ.
ಇಲ್ಲ ಇಲ್ಲ, ಸಿ ಯಾವತ್ತೂ ಕೂಡ ಪೇಪರಲ್ಲಿ ಅನ್ನ ತಿನ್ನೋಕ್ಕೂ ಪ್ಲೇಟಲ್ಲಿ ಅನ್ನ ತಿನ್ನೋಕ್ಕೂ ವ್ಯತ್ಯಾಸ ತುಂಬ ಇದೆ. ಸಿನಿಮಾ ಫೀಲಿಂಗ್ ಬಂದು ಅದು ಅಲ್ಟಿಮೇಟ್, ಅದು ಯಾವ ಕಾಲದಲ್ಲೂ ಅದನ್ನು ಬದಲಾಯಿಸೋಕೆ ಆಗೋದೇ ಇಲ್ಲ.
ಕರೆಕ್ಟ್, right sir,
ಹಾಗಾಗಿ theatre always theatre.
right sir. Prajavani ಮತ್ತು ನಿಮ್ಮ ನಂಟಿನ ಬಗ್ಗೆ ಹೇಳಲೇಬೇಕು. ಮೊದಲನೇ ಸಲ ನಿಮಗೆ ಜ್ಞಾಪಕ ಇದೆಯಾ ನಿಮ್ಮ ಒಂದು ಫೋಟೋ ಬಂದಿದ್ದು ಅಥವಾ ನಿಮ್ಮ ಸಿನಿಮಾದಲ್ಲಿ ನಿಮ್ಮ ಪೋಸ್ಟರ್ ಬಂದಿದ್ದು ಯಾವಾಗ, ಯಾವ ಥರ ಇತ್ತು ಅಂತ?
ನನಗೆ ನನ್ನ ಸಿನಿಮಾದ ವಿಮರ್ಶೆ, ಚೈತ್ರದ ಪ್ರೇಮಾಂಜಲಿಯ ವಿಮರ್ಶೆ ಪ್ರಜಾವಾಣಿಯಲ್ಲಿ ಬಂತು.
ರೈಟ್,
ತುಂಬ ಚೆನ್ನಾಗಿ ನೆನಪಿದೆ. ವಿಮರ್ಶೆ ಚೆನ್ನಾಗಿರಲಿಲ್ಲ, ನಾನು ಬೈಸ್ಕೊಂಡಿದ್ದೆ.
<laughs> ಕಟ್ ಮಾಡಿ ಇಟ್ಕೊಂಡಿದ್ದೀರಾ ಸರ್ ಅದನ್ನು?
ಇದೆ ಇದೆ ಪ್ರಜಾವಾಣಿಯಿಂದ ನನಗೆ ವಿಮರ್ಶೆ ಚೆನ್ನಾಗಿರಲಿಲ್ಲ.
ಓಹೋ,
ಅಂದರೆ ಅದು ವಿಮರ್ಶೆ ಚೆನ್ನಾಗಿಲ್ಲ ಅಂತ ಹೇಳಬಾರ್ದು, ತಪ್ಪದು.
ಓಕೆ ಓಕೆ,
ಅವರು ನೋಡಿರೋ ದೃಷ್ಟಿಕೋನ ಅದು.
ಕರೆಕ್ಟ್,
ಸಿನಿಮಾ ಚೆನ್ನಾಗಿಲ್ಲ,
ಹ್ಞೂ
ರಿಪೋರ್ಟ್ ಚೆನ್ನಾಗಿ. ಬಟ್ ಏನು ಅಂದರೆ Prajavani ನನಗೆ ಆರು ಬಾಲ್ಯದಲ್ಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಸುದ್ದಿ ತಲುಪಿಸ್ತಾ ಇದ್ದಂಥ ಒಂದು ಅದ್ಭುತವಾದ ಮಾಧ್ಯಮ ಅದು. ಯಾಕೆಂದರೆ ಅವತ್ತೆಲ್ಲ ವಾಹಿನಿಗಳಿರಲಿಲ್ಲ, ಟಿ ವಿಗಳು ಇರಲೇ ಇಲ್ಲ.
ರೈಟ್ ಸರ್, ಕರೆಕ್ಟ್,
ನಾವು ಹುಟ್ಟಿದಾಗ ಟಿ ವಿಗಳಿರಲಿಲ್ಲ, ಸುದ್ದಿಗಳು ನಮಗೆ ಯಾರೂ ಹೇಳ್ತಿರ್ಲಿಲ್ಲ.
ಹೌದು ಹೌದು, ನಿಜ ಸರ್.
ನಾವು ಶಾಲೆಗೆ ಹೋಗ್ತಾ ಇದ್ವಿ, ನಮ್ಮ ಟೀಚರು ಅವ್ರ ಮನೇಲಿ Prajavani ತರಿಸ್ತಾಯಿದ್ರು. ನಾವು ಶಾಲೆ ಮುಗಿಸ್ಕೊಂಡು ಮೆಲ್ಲಗೆ ಟೀಚರ್ ಜೊತೆಯಲ್ಲೇ ಹೋಗೋದು. ಅವ್ರು ಬೆಳಗ್ಗೆ ಓದಿ ಮಡ್ಚಿಡ್ತಾಯಿದ್ರು ಅಲ್ಲಿ, ನಾಳೆ ಎತ್ತಿ ಇನ್ನೊಂದು ಕಡೆ ಇಡೋದಕ್ಕೆ.
ಓಕೆ,
ಅಲ್ಲೋ ಕೂತ್ಕೊಂಡು ಒಂದಷ್ಟು ನಾವು ನೋಡ್ತಿದ್ವಿ ಮೊದಲು ಕ್ರೀಡೆ, ಚಿಕ್ಕ ಹುಡುಗರು ನಮಗೆ ಯಾಕೆ ಬೇರೆ ಸುದ್ದಿಗಳು.
ರೈಟ್, ಓಕೆ ಓಕೆ, ಹೌದು ಹೌದು,
ಆಮೇಲೆ ಇನ್ನೇನಾದರೂ ತುಂಬ ಥ್ರಿಲ್ಲಿಂಗು ಜಾಗ ಏನಾರು ಇತ್ತು ಅಂದ್ರೆ ನೋಡ್ತಿದ್ವಿ ಅದಷ್ಟೇ. ಹಾಗೆ Prajavani ನಂಟಿದೆ, ಸಣ್ಣ ವಯಸ್ಸಿಂದ ಇದೆ.
ರೈಟ್, ಓಕೆ,
ಏನು ಖುಷಿ ಅಂದರೆ ತುಂಬ ಸರಳ, ಆಮೇಲೆ ನೈಜವಾದ ಸುದ್ದಿನ ಕೊಡ್ತಾ ಬಂತದು.
ರೈಟ್.
ಎಲ್ಲೂ ಕೂಡ ಪಕ್ಷಪಾತಗಳನ್ನು ಇಟ್ಕೊಳ್ಳದೆ ಭಾಳ ಸುಂದರವಾಗಿ ಎಲ್ಲರನ್ನು ಎಲ್ಲವನ್ನು ಎಲ್ಲವನ್ನು ಸಮಾಜವನ್ನು ಶುದ್ಧವಾಗಿ ಇಟ್ಕೊಂಡು ಬಂದಿದ್ದು Prajavani. ಆ ಒಂದು ಒಳ್ಳೆಯ ಕ್ರೆಡಿಟ್ ಇದೆ Prajavani ಗೆ.
ಅತ್ಯುತ್ತಮವಾಗಿ ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸರ್. ಆ ಒಂದು ಆರ್ಟಿಕಲ್ ಏನು ಬಂತು ಅದಾದಮೇಲೆ I am I am sure ಬೇಜಾನ್ ಒಳ್ಳೊಳ್ಳೆ ಆರ್ಟಿಕಲ್ಸ್ ಬಂದಿರುತ್ತೆ ನಿಮ್ಮ ಸಿನಿಮಾಗಳ ಬಗ್ಗೆ Prajavani ಯಲ್ಲಿ.
ಬಂದಿದೆ, ಬಟ್ ಹೆಚ್ಚು ನಾನು ನಾನು ಬಯಸ್ಕೊಂಡಿದ್ದೀನಿ Prajavani ಯಲ್ಲಿ.
ಬಟ್ ಸರ್, ಪ್ರತಿ ಸಲ ನೋಡಿದಾಗ ಖುಷಿ ಆಗುತ್ತೆ ನಿಮ್ಮನ್ನ. ಇನ್ನಷ್ಟು ಸಿನಿಮಾಗಳು ಮಾಡಿ ಸರ್, ಒಂದು ಕಾಮಿಡಿ ರೋಲ್ ಮಾಡಿ ಅಂತ ನಮ್ಮ ಆಸೆ personally.
Thank you. ನಾನು ಬೈ ಬೈಸ್ಕೊಳ್ಳೋದು ಅಂದರೆ ಒಂದು ಹೇಳ್ತೀನಿ ಕೇಳಿ.
Yes sir.
ಒಬ್ಬ ವಿದ್ಯಾರ್ಥಿಗೆ ಮೇಷ್ಟ್ರು ಬೈತಾ ಇದ್ದಾಗ ಅವನು ಪಕ್ವ ಆಗ್ತಾ ಇರ್ತಾನೆ. ಒಬ್ಬ ನಿರ್ದೇಶಕನಿಗೆ ಮಾಧ್ಯಮಗಳು ಈ ರೀತಿ ಚಡಿ ಕೊಡ್ತಾ ಇದ್ದರೆ ಅವ್ರು ಇನ್ನೂ ಪಕ್ವ ಆಗ್ತಿರ್ತಾರೆ. ಅಂದರೆ ನಾವು ಅದನ್ನು ಬೇಜಾರು ಕೋಪದಿಂದ ತಗೊಳ್ಳಲ್ಲ, ಸವಾಲಾಗಿ ತಗೊಳ್ತಾ ಇರ್ತೀವಿ, ಸವಾಲಾಗಿ ತಗೊಳ್ತೀವಿ.
Right. Critic. Right
ನಾನು ನೋಡು ಬೇರೆ ಏನೋ ಮಾಡ್ತೀನಿ ಅಂತ. ಹಾಗಾಗಿ ವಿಮರ್ಶೆಗಳು ನಮಗೆ ಚಡಿ ಅಷ್ಟೆ, ತಿದ್ದೋ ಮೇಷ್ಟ್ರದ್ದು ಕೈಲಿರುತ್ತಲ್ಲ ಆ ಥರ ಅದು.
right sir. Sir ತುಂಬ ಖುಷಿ ಆಯಿತು. ಮತ್ತೊಮ್ಮೆ ಸ್ವಾಗತ ನಿಮಗೆ Prajavani cine ಸಮ್ಮಾನಕ್ಕೆ.
Thank you, thank you.
Thank you so much sir.
ತಿಳಿಸಿ.